ಅಲ್ರೇ ಅವನ ನಮ್ಮ ಸಾಹೇಬ್ರೆ ಹಬ್ಬ ಹುಣ್ಣಿಮೆನಾರ ಗೊತ್ತೈತೇನಿಲ್ಲ ಅಂತೇನೆ. ಯಾರು ದಿನ ಊರಾಗ ಜಾತ್ರೆ ಐತೆ, ರಜಾ ಕೊಡ್ರಿ ಅಂದ. ಹಬ್ಬ ಹುಣ್ಣಿಮೆ ಮಾಡೋರು ನೌಕರಿಗೆ ಸೇರಬಾರದು ಅಂದ. ಅದಕ್ಕ ಸಿಟ್ಟು ಬಂದ ಬಟ್ಟೆ ಬೀಚ ಮಕ್ಕಳ ಮೇಲೆ ಹೆಸರು ಬಂದಿನ ಇಲ್ಲಿಗೆ.
ನಮಸ್ಕಾರ ರೀ ಸಾಹೇಬ್ರೆ. ಈ ಜಾತ್ರೆಗತ್ತಲ್ಲ
ಏ ಓಹೋ, ಬಾರೋ ಕಿಡಿಗೇಡಿ ಕೃಷ್ಣಪ್ಪ, ಯಾಕ ಮಡ ಮಡ ಮಧ್ಯಾಹ್ನದಾಗ ಈ ತಲೆ ಬಂದೈತ ಸವಾರ ಯಾವಾಗ ರೊಕ್ಕೇರ್ಸಿ ಏನ?
ಏ ಹಂಗೇನಿಲ್ರಿ ಸಾಹೇಬ್ರೆ, ಈ ಜಾತ್ರೆಗತ್ತಲ್ದಾಗ ಅರಿಬಿ ಹೊಲ್ದು ಹೊಲ್ದು ಸಾಕಾಗೈತ್ರಿ. ಸ್ವಲ್ಪ ರೆಸ್ಟ್ ತಗೋಬೇಕಂತ ಇತಲಾಗ ಬಂದ್ ನೋಡ್ರಿ.
ಅಲ್ಲವೇ ಕೃಷ್ಣ, ವರ್ಷಕ್ಕೊಮ್ಮೆ ಜಾತ್ರೆ ಅಂತ ಜೋರ ಐತಲ್ಲ, ಮತ್ತೆ ಯಾವ್ದಾರು ಲವರ್ಗೇರ್ ಕಡೆ ಕರ್ಸಿದ್ದೇನು ಪಟಾಯ್ಸಾಕ?
ಲವರ್ ಸುದ್ದ ನೆನಪಿಗೆ ತೆಗಿಬೇಡ್ರಿ ಸಾಹೇಬ್ರೆ. ಆ ಲವಿನ ವಿಷಯ ನೆನಪಿಗೆ ಬಂತಂದ್ರ ನನಗೆ ಉರ್ಲಕ್ಕಂಡಂಗ ಆಯ್ತ್ರಿ.
ಯಾಕರೇ ಹುಡುಗ ಹಂಗ್ಯಾಕಾಗತ್ತ?
ಅಲ್ರಿ ಸಾಹೇಬ್ರೆ, ಇನ್ನೊಂದ್ ಅದ್ರ ನೋಡಿ ಬರ್ತವೇನ, ಇನ್ನೊಂದು ನೋಡಿ ಬರ್ತವೆ.
ಏ
ನಾನೊಂದು ಹುಡುಗಿನ ಪ್ರೀತಿ ಮಾಡಿದನ್ರಿ ಸಾಹೇಬ್ರೆ. ಎಷ್ಟು ಪ್ರೀತಿ ಮಾಡಿದನಂದ್ರ ನನ್ನ ಜೀವದಕ್ಕಿಂತ ಹೆಚ್ಚಿಗೆ ಪ್ರೀತಿ ಮಾಡಿದನ್ರಿ ಸಾಹೇಬ್ರೆ.
ಆದ್ರೆ ಏನಾಯ್ತಲೇ, ನಿನಗ ಕೈ ಕೊಟ್ಟು ಮತ್ತೊಬ್ಬನ ಪ್ರೀತಿ ಮಾಡಿದ?
ಸಾಹೇಬ್ರೆ, ನಮ್ಮ ಹುಡುಗಿನ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ ಸಾಹೇಬ್ರೆ. ಆಕಿನೂ ತನ್ನ ಮ್ಯಾಗ ಜೀವ ಇಟ್ಕೊಂಡಿದ್ದಳ್ರಿ.
ಹೌದಾ? ಅಲ್ಲಲೇ ಕೃಷ್ಣ, ಆಕಿ ನಿನ್ನ ಮೇಲೆ ಜೀವ ಇಟ್ಕೊಂಡಿದ್ಲು, ನೀನು ಆಕಿನ ಮೇಲೆ ಜೀವ ಇಟ್ಕೊಂಡಿದ್ದೀ ಅಂತಿದ್ದಲ್ಲ, ಹಾಗಿದ್ರೆ ಎಡವಟ್ಟೇನು?
ಸಾಹೇಬ್ರೆ, ಹಿಂದಿನ ನೆನಪು ತೆಗಿಬೇಡ್ರಿ ಸಾಹೇಬ್ರೆ, ನನಗೆ ಅಳುವು ಬರ್ತೈತ್ರಿ ಸಾಹೇಬ್ರೆ. ಪ್ರೀತಿ ಸಾಹೇಬ್ರೆ, ಪ್ರೀತಿಸೋ ಹುಡುಗರ ಹೃದಯ ನಿಮ್ಮಂತವ್ರಿಗೆ ಹೆಂಗಾರ್ಥ ಬಿಡ್ರಿ.
ಲೇ ಮಳ್ಳ, ಪ್ರೀತಿ ಬಗ್ಗೆ ನನಗೂ ಗೊತ್ತೈತೆ, ನನ್ನೇನು ಅಷ್ಟು ದಡ್ಡನಂತ ತಿಳ್ಕೊಬೇಡ. ಹೇಳೋ ನಿನ್ನ ಸ್ಟೋರಿನ.
ಏನ್ ಹೇಳನ್ರಿ ಸಾಹೇಬ್ರೆ, ಒಂದ್ ದಿವಸ 10 ಸಲ ಫೋನ್ಯಾಗ ಮಾತಾಡ್ತಿದ್ವ್ರೆ, ಒಂದ್ ಸಲ ಕೂಡ್ತಿದ್ವ್ರೆ. ಆ ಮಂಗನ ಮಗ್ಗ ಅವ್ರ ಅಪ್ಪನ ಗೊತ್ತಾಗಿ ಯಾರಿಗೆ ಗೊತ್ತಾಗ್ಲಾರ್ದಂಗ 10 ಹುಡುಗಿನ ಮದ್ವೆ ಮಾಡಿಬಿಟ್ಟನ್ರಿ ಸಾಹೇಬ್ರೆ.
ಅಳಬೇಡ ಬಿಡಲೇ ಕೃಷ್ಣ, ಹಾಕಿ ಹೋದ್ರೆ ಏನಾಯ್ತು, ಮತ್ತೊಬ್ಬಕಿನ ನೋಡುವಂತೆ.
ಒಂದ್ ಹೋದ್ರೆ ಇನ್ನೊಂದ್ ಸಿಗ್ತದ ಅನ್ನಕಲ್ಲ ಸಾಹೇಬ್ರೆ.
ಏ ಓ
ನಮ್ಮದು ನಾಯಿ ಜಾತಿ ಅಲ್ರಿ ಸಾಹೇಬ್ರೆ, ಒಂದ್ ಹೋದ್ರೆ ಇನ್ನೊಂದ್ ಸಿಗ್ತಾನಕ.
ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಜಾನ್ಗೆ ಹೋಗ್ಬಿಟ್ಟತೆ ಓ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟತೆ. ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀರ್ ಗೀರ್ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನಿ ಹಾಳಾಗ್ಬಿಟ್ಟತೆ. ಏ ಏ ಏ ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಜಾನ್ಗೆ ಹೋಗ್ಬಿಟ್ಟತೆ ಓ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟತೆ.
ಒಂದು ಸೂಜಿ ಕೊಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ.
ರಿಬ್ಬನ್ ಗಾಜಲ್ ರಿಬ್ಬನ್ ಗಾಜಲ್ ರಿಬ್ಬನ್
ಹೇಳ ಮುಂದ. ಅಲ್ಲಿ ಅಲ್ಲಮ್ಮ, ಏನ ನಾಯಿ ತಗೊಂಡ್ ನಿಂತಿಯಲ್ಲ ಸಾಹೇಬ್ರು ಮುಂದ? ನಾಯಿ ಸಿಕ್ತು ನಿಂತಿಲ್ಲ ಯಾಕ?
రిబ్బన్ గాజల రిబ్బన్ గాజల రిబ్బన్ గాజల తెచ్చానే, రిబ్బన్ పువ్వులు రిబ్బన్ పువ్వులు రిబ్బన్ పువ్వులు తెచ్చానే, అమ్మని అబ్బని అమ్మని అబ్బని నా తెలుగు తెచ్చాను. నువ్వంటే పొడి పొడి, నువ్వంటే పొడి పొడి తెస్తానే, నువ్వంటే పొడి పొడి తెస్తానే.
ಚೀಮ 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 ಚೀಮ.
तसा जीवात जीव गुटमळ, तसा प्रीतीचे वाढते कळ, तुमच्या तोंडात तोंड माझी मिळ, हे बघून दुश्मनी जळ, वर ढगाला लागले कळ, पाणी टिप टिप गळ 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 गळ.
ಒಂದು ಸೂಜಿ ಕೊಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ. ಮೈಯೆಲ್ಲ ಜುಮ್ಮದಂಗ ಆಗೈತೆ, ನನ್ನ ಇದಂಗ ಆಗೈತೆ, ನಿನ್ನ ನನ್ನ ಮೈದಂಗ
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ್ಸ ಕದ್ದೆಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ.
ನಿನ್ನ ಹುಡುಗಿ ಬಾರಿ ಪೀಸು. ಅದಾಗವ್ರೆ ಇವನ್ ಅವನ ಈ ಚಿತ್ತಿ ಮಳೆ ಬಂದೈತೆ ಬಂದೈತೆ, ಈ ರಾತ್ರಿ ನಿದ್ದೆ ಮಾಡೋದು ಬಂಗಾರ ಆಗೈತೆ ಆ ನಾಯಿ ಸಂಬಂಧ.
ಹೌದರೇ ಕೃಷ್ಣ, ನೀ ಹೇಳಬೇಕಾರೈತೆ. ನಿನ್ನೆ ನನ್ನೊಂದು ನೈಟ್ ಡ್ಯೂಟಿ ಆಗಿದ್ರು ಆ ಜಾತ್ರೆ ಸಂಬಂಧ. ಇಷ್ಟೇ ಇದ್ದಾರೆ ಒಂದು ಕುಳ ನಾಯಿ, ಆ ಒಂದು ನಾಯಿಯಿಂದ 20 ನಾಯಿ ಗಂಟು ಬಿದ್ದಾವ, ಗೊತ್ತು ಗಡಲ.
ಅವು ಇಲ್ಲೇ ಒಂದಕ್ಕೊಂದು ಕಡ್ದಾಡಕ ಹಚ್ಚಿದ್ವು. ಅದೇನಿತ್ತಲ್ಲ ಒಂದು ಕುಳು ನಾಯಿ ಇವ್ರನ್ನ ಇಲ್ಲೇ ಸಾಯುವಂಗ ಕಡ್ದಾಡಕ ಹಚ್ಚಿ ಎಸ್ಕೇಪ್ ಆಗ್ಬಿಟ್ಟಿತ್ತ.
ಅಷ್ಟೈತಿ ನಾ ಏನ್ ಪವರ?
ಹೌದಾ ಗೌರಿ? ಆ ನಾಯಿ ಇರೋದಂದ್ರೆ ಈ ನಾಯಿ ನೀನ್ ಇರೋದಂದ್ರೆ ಎರಡು ಒಂದೇ.
ಆ
ಅವ ಏನಂದಾಗ ಅವ್ರೆ, ಆ ನಾಯಕ್ಕಿಂತ ನಮ್ಮ ಪವರ್ ಜಾಸ್ತಿ ಅನ್ನ.
ಅಷ್ಟೈತಿ ನನ್ ಪವರ್ ತಗೊಂಡ ನೀವೇನ್ ಮಾಡ್ತೀರಿ? ಅಲ್ಲ, ಊರಾಗಿನ ಸುದ್ದಿ ಗೊತ್ತೈತಿಲ್ಲ ನಿಮಗ?
ಊರಾಗಿನ ಸುದ್ದಿ ಯಾವ್ದು ಗೌರಿ?
ಅದ
ತಾಳಿ ಮೊದಲು
ಅದ ಅದ ಆ ಶಿವಶಂಕರ ತಂಗಿ ಹೊಟ್ಲೆ ಆಗ್ಯಾಳಂತ.
ಎಂತ ಸುದ್ದಿ ಹೇಳಕತ್ತೀರೇ ಗೌರಿ ನೀನು? ಹೆಣ್ಣಾದ್ಮೇಲೆ ಹೊಟ್ಲೆ ಆಗ್ತಾರ
ಅಲ್ಲ, ಹೆಣ್ಣಂದ್ಮ್ಯಾಗ ಹೊಟ್ಲೆ ಆದಾಗ ಹೊರೆ ಐತಿ, ಆದ್ರ ಮದ್ವೆ ಆದ್ಮೇಲೆ ಆಗ್ಬೇಕ. ಮದ್ವೆ ಆಗಾಕ ಮೊದಲಂದ್ರ ಆದ್ರ ಮಂದೆಲ್ಲ ಬ್ಯಾರೆ ತಿಳ್ಕೊತಾರ.
ಅಂದ್ರ ಆಗಿಂದಿನ ಮದುವೆ ಇಲ್ಲೇನ?
ಮದ್ವೆ ಆಗಿಲ್ಲ, ಅದ ಏನಾಗುತ್ತಂತ ನೋಡಕ್ ಹೋಗೋ ನಡ್ರಿ ನಾ.
ಇಂಥವ್ರು ನೋಡಿ ಬರ್ದರಲ್ಲಿ ನಮ್ಮ ಬಿಬಿ ಪೊಲೀಸ್ ಕವಿಗಳು ತಾಳಿ ಮೊದಲು ತಾಯಿ ಮೊದಲು ಅಂತೇಳಿ ಯಾವದಾಗಕ್ಕಿಂತ ಮುಂಚೆ ಹೋಗಿ ಒಂದು ಗಡಿದಿ ಗಮ್ಮತ್ತು.
ಆಯ್ತು.
ಹೋಗುನ್ ಬರ್ರಿ, ಕೇಳೋನ್ ಸುದ್ದಿ.